Hi guys, welcome to Aruna Teach Kannada YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು second year B A ವಿದ್ಯಾರ್ಥಿಗಳು ಆಪ್ಷನಲ್ ಕನ್ನಡ ಯಾರ್ಯಾರೆಲ್ಲ ತೊಗೊಂಡಿದ್ದೀರಾ ಅವರಿಗೆ ಬ್ಲಾಕ್ ತ್ರೀನಲ್ಲಿ ಬರುವಂತಹ ಕೆ ಎಸ್ ಅವರ ಆಯ್ದ ಕವಿತೆಗಳು, ಕವಿ ಪರಿಚಯ, ಗೃಹಲಕ್ಷ್ಮಿ, ಬಳೆಗಾರನ ಹಾಡು, ಮನೆಗೆ ಬಂದ ಹೆಣ್ಣು, ಅನ್ನಪೂರ್ಣೆಗೆ ಹಿಡಿದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ, ಹಾಗೆ ಗಡಿಯಾರದಂಗಡಿಯ ಮುಂದೆ, ಮನೆಯಿಂದ ಮನೆಗೆ. ಸೊ ಇದರ ಎಲ್ಲ ವಿಡಿಯೋಗಳನ್ನು ನಾನಾಗಲೇ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೋಗಿ ನೋಡಿ ಅಂತ ಹೇಳ್ತಾ ನನ್ನ ಚಾನಲ್ನಲ್ಲಿ. ಸೊ ಇವಾಗ ಬರೀ ಗೋಡೆಗಳಿಗೆ ಅಸಮಾಧಾನ, ಸೊ ಇದರ ವಿಶ್ಲೇಷಣೆಯನ್ನು ನೋಡ್ತಾ ಹೋಗೋಣ. ಕೆ ಎಸ್ ನರಸಿಂಹಸ್ವಾಮಿ ಅವರ ಬರಿಗೋಡೆಗಳಿಗೆ ಸಮಾಧಾನ ಕವನದಲ್ಲಿ ಸಮಕಾಲೀನ ಬದುಕಿನ ಸತ್ವಹೀನತೆಯ ಸ್ಥಿತ್ಯಂತರಗಳನ್ನು ಪ್ರತಿಮೆಗಳ ಮೂಲಕ ವಾಸ್ತವಿಕ ನೆಲೆಯಲ್ಲಿ ಚಿತ್ರಿಸಿದ್ದಾರೆ. ಈ ಕವನದ ಶೀರ್ಷಿಕೆಯಲ್ಲಿ ಪ್ರಸ್ತುತತೆಯಿಂದ ಇಲ್ಲಿ ಬರಿಗೋಡೆ ಎಂದರೆ ಖಾಲಿ ಕೊಡಗಳು ಅಥವಾ ನೀರಿಲ್ಲದ ಕೊಡಗಳು ಎಂದರ್ಥ. ಜನಸಾಮಾನ್ಯರು ಅಥವಾ ಪ್ರಜೆಗಳು ನಗರ ಪ್ರದೇಶಗಳಲ್ಲಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುತ್ತಿರಬಹುದು. ಮಳೆಯಿಲ್ಲದೆ ಬರಗ ಬರಗಾಲದಿಂದ ತತ್ತರಿಸಿ ನೀರಿಲ್ಲದೆ ಅಸಪಾಸಿ ಹಪಹಪಿಸುತ್ತಿರುವ ಬವಣೆಯ ಚಿತ್ರಣ ಈ ಕವನದಲ್ಲಿ ಅನಾವರಣಗೊಂಡಿದೆ. ನೀರಿಗೋಸ್ಕರ ತವಕ ಪಡುತ್ತಿರುವ ದನ, ಜನ, ಮರ, ಗಿಡ, ಬಳ್ಳಿ ಇವೆಲ್ಲದರ ನಿರಾಸೆಯ ಚಿತ್ರಣ ಕವನದಲ್ಲಿ ವ್ಯಕ್ತವಾಗಿದೆ. ಬರಿಗಾಲದಿಂದ ಸಾರಿ ಬರಗಾಲದಿಂದ ತತ್ತರಿಸಿರುವ ಶೋಚನೀಯವಾದ ಸ್ಥಿತಿ, ದೇವರು ಧರ್ಮಕ್ಕೆ ಮೊರೆ ಹೋಗಿ ಅಸಹಾಯಕವಾಗಿರುವ ಸಂದರ್ಭ, ರಾಜಕಾರಣಿಗಳಲ್ಲಿ ತಮ್ಮ ಮೂಲಭೂತ ಸೌಕರ್ಯವನ್ನು ನೆರವೇರಿಸುವಂತೆ ಬೇಡಿಕೊಳ್ಳುವ ಸನ್ನಿವೇಶ, ಇವುಗಳನ್ನು ಕವನದಲ್ಲಿ ಕವಿ ಮಾರ್ಮಿಕವಾಗಿ ವ್ಯಕ್ತಪಡಿಸಿದ್ದಾರೆ. ಬರೀ ಗೋಡೆಗಳಿಗೆ ಸಮಾಧಾನ ಹೇಳುತ್ತಿದೆ ನೀರಿಲ್ಲದ ನಲ್ಲಿ ಮಠ ಮಠ ಮಧ್ಯಾಹ್ನದಲ್ಲಿ ಬೀದಿಯೊಳಗಾಗಿ ಒಂದು ತಲೆಯಿಲ್ಲ ಬಿಸಿಲೇ ಎಲ್ಲ, ನಿರ್ಜೀವವಾಗಿದೆ ನಿರಂತರ ನಿರ್ಭಾಗ್ಯ ನೀಲ ಗಗನ. ಗುಡಿಯ ಬಾಗಿಲಲ್ಲಿ ಬಿಸ್ ಬಿಸಿಲುಗುದುರೆಗಳ ನೀರಿವ ನಿರ್ಗಮನ, ಮುತ್ತಿನ ಹಾರವಿಲ್ಲ ಹತ್ತುವ ದೇವರಿಲ್ಲ, ಕಚ್ಚುವುದಿಲ್ಲ ಒದೆಯುವುದಿಲ್ಲ ಹೆಸರಿಗೆ ಕುದುರೆ, ಯಾರಿಗೆ ಬೇಕಿ ಗತವೈಭವಗಳ ಪರಂಪರೆ. ಅಂದರೆ ಬರೀ ಗೋಡೆಗಳಿಗೆ ಮತ್ತು ನೀರಿಲ್ಲದ ನಲ್ಲಿ ತುಂಬ ಅರ್ಥಪೂರ್ಣವಾದ ಪ್ರತಿಮೆಗಳು. ಬರೀ ಗೋಡೆಗಳು ಎಂದರೆ ಈಗಾಗಲೇ ತಿಳಿಸ್ ತಿಳಿಸಿದಂತೆ ಪ್ರಜೆಗಳು ಅಥವಾ ಜನಸಾಮಾನ್ಯರು, ನೀರಿಲ್ಲದ ನಲ್ಲಿ ರಾಜಕಾರಣಿಗಳು ಎಂಬರ್ಥವನ್ನು ನೀಡುತ್ತದೆ. ಆದರೆ ಬಾಹ್ಯವಾದ ಅರ್ಥದಲ್ಲಿ ನಲ್ಲಿಯ ಮುಂದೆ ಜನರು ನೀರು ಬರುತ್ತದೆಂದು ಖಾಲಿ ಕೊಡಗಳನ್ನು ಸಾಲಾಗಿಟ್ಟಿರುತ್ತಾರೆ. ನಲ್ಲಿಯಲ್ಲಿ ನೀರು ಬರುತ್ತದೆಂದು ಕಾಯ್ದ ಸಾ ಕಾಯ್ದು ಸಾಕಾಗಿದೆ ಎಂಬರ್ಥದಲ್ಲಿ ನೀಡುತ್ತದೆ.
ಹಾಗೆಯೇ ನೀರಿಲ್ಲದ ನಲ್ಲಿ ರಾಜಕಾರಣಿಗಳ ಪರಿವೇಶಕ್ಕೆ ಸಂಕೇತವಾಗಿದೆ. ಖಾಲಿ ಕೊಡಗಳ ಬರಿದಾದ ಬದುಕಿಗೆ ಸಂಕೇತವಾಗಿದೆ. ಇಂತಹ ಅಸಹಾಯಕರಿಗೆ ರಾಜಕಾರಣಿಗಳು ನಿಮಗೊದಗಿರುವ ಸಮಸ್ಯೆಯನ್ನು ಪರಿಹರಿಸುತ್ತೇವೆ ಎಂದು ಹೇಳುವ ಮಾತು ನೀರಿಲ್ಲದ ನಲ್ಲಿಯಂತೆ ಸುಳ್ಳು ಭರವಸೆ ಆಶ್ವಾಸನೆಗಳಾಗಿವೆ ಅಂತ ಹೇಳ್ತಿದ್ದಾರೆ. ಆದರೆ ಇವೆಲ್ಲವನ್ನು ಪ್ರಶ್ನೆ ಮಾಡುವ ಧೈರ್ಯವಿಲ್ಲ ಪ್ರಜೆಗಳಿಗೆ. ಈ ಹಿನ್ನೆಲೆಯಲ್ಲಿ ಮಳೆಯಿಲ್ಲದೆ ಬಿಸಿಲಿನಿಂದ ತತ್ತರಿಸುವ ಜನ, ದನಗಳು ಬೀದಿಯಲ್ಲಿ ಕಾಣುತ್ತಿಲ್ಲ ಎಂಬ ಬರಗಾಲದ ಚಿತ್ರಣ ಮೂಡಿಬಂದಿದೆ. ದೇವರು ಧರ್ಮದ ಹೆಸರಿನಲ್ಲಿ ಪೂಜೆ ಪುರಸ್ಕಾರಗಳು ನಡೆದಿವೆ, ಅದರಿಂದಲೂ ಪ್ರ ಉಪಯೋಗವಿಲ್ಲದಂತಾಗಿದೆ ಎಂಬ ನಿರಾಸೆ ಕಂಡು ಬರುತ್ತದೆ. ಪ್ರಸ್ತುತ ಪುರಸ್ಕಾರಗಳು ನಡೆದಿವೆ, ಅದರಿಂದಲೂ ಉಪಯೋಗವಿಲ್ಲದಂತಾಗಿದೆ ಎಂಬ ನಿರಾಸೆ ಕಂಡು ಬರುತ್ತದೆ. ಪ್ರಸ್ತುತ ದಿನಮಾನಗಳಲ್ಲಿ ಧಾರ್ಮಿಕ ಕೇಂದ್ರಗಳು, ಶಾಸ್ತ್ರ ಸಂಪ್ರದಾಯಗಳು, ಮಠ ಮಂದಿರಗಳು ತಮ್ಮ ಮೌಲ್ಯವನ್ನು ಕಳೆದುಕೊಂಡಿವೆ. ತನ್ನ ಚಲನಶೀಲತೆಯನ್ನು ಕಳೆದುಕೊಂಡ ಸ್ಥಿತಿಯ ಅಂಶಗಳ ವಾಸ್ತವಿಕ ನೆಲೆಯಲ್ಲಿ ವ್ಯಕ್ತವಾಗಿದೆ. ಬೋರೆಯಿಂದ ಬಳಲಿ ಬಂದ ಕುಂಟ ಗಾಳಿಗೆ ಪರ್ವತವಾಗಿದೆ ಮಣ್ಣು ಮಾಳಿಗೆ, ಬಂದಳದ ವಿಮಾನ ಅದೆಷ್ಟು ನಿಧಾನ, ದಾರವಿಲ್ಲದ ಸೂಜಿ ನಾಟಿದೆ ನೀಲಿ ಬಣ್ಣಿಯ ಬಟ್ಟೆಯಲ್ಲಿ. ನೂರು ವಸಂತಗಳ ಏರಿ ಕಟ್ಟೆರೆಯಾಗಿದೆ ಇದರ ಜೀವ, ಹಾವಿನ ಸಂಸಾರದ ಪೊಟ್ಟರೆಯಾಗಿದೆ ಇದರ ದೇಹ. ಯಾರಿಗೆ ಬೇಕು ಇದರ ಸ್ನೇಹ, ಬಿರುಗಾಳಿಯಾದರೂ ಬೀಸಿ ಇದು ಬಿದ್ದರೆ ವಾಸಿ. ಈ ಭಾಗದಲ್ಲಿ ಬರಗಾಲದ ಬಿಸಿಲಿನಲ್ಲಿ ಬೇಗೆಯಲ್ಲಿ ತತ್ತರಿಸುವ ಜನರ ಬದುಕಿನ ಭಾವನೆಗಳನ್ನು ಧಾರ್ಮಿಕ ಆಚರಣೆಗಳಿಂದ ಯಾವುದೇ ರೀತಿಯ ಅನುಕೂಲವಾಗುವುದಿಲ್ಲ ಎಂಬುದರ ಚಿತ್ರಣ ಇಲ್ಲಿ ಬಿಂಬಿತವಾಗಿದೆ. ಬೋರೆಯಿಂದ ಬಳಲಿ ಬಂದ ಕುಂಟು ಗಾಳಿ ಅಂದರೆ ಬೋರೆ ವ್ಯವಸಾಯ ವ್ಯವಸಾಯಕ್ಕೆ ಯೋಗ್ಯವಲ್ಲದ ಜಾಗ, ಕಲ್ಲು ಗುಡ್ಡದಿಂದ ಕೂಡಿರುವಂಥದ್ದು. ಶತಮಾನದಿಂದ ಹಳೆಯ ಧಾರ್ಮಿಕಾಚರಣೆಗಳು, ಮೂಢನಂಬಿಕೆ, ಕಟ್ಟುಕಟ್ಟಲೆಗಳು, ಕಂದಾಚಾರಗಳು ಪ್ರಸ್ತುತ ಆಧುನಿಕ ಕಾಲಮಾನದಲ್ಲೂ ಪರ್ವತವಾಗಿ ಬೆಳೆದಿವೆ. ಲಾರಿ ಮತ್ತು ವಿಮಾನ ಆಧುನಿಕತೆಯನ್ನು ಸೂಚಿಸಿದರೂ ಅವೆಲ್ಲವನ್ನು ಮಣ್ಣು ಮುಕ್ಕಿಸುವ ಶಕ್ತಿ ಅವಕ್ಕಿದೆ. ದಾರವಿಲ್ಲದ ಸೂಜಿ ನಾಟದೆ ನೀಲಿ ಬಟ್ಟೆಯಲ್ಲಿ ಎಂಬ ಮಾತಿನಲ್ಲಿ ದಾರವಿಲ್ಲದ ಸೂಜಿ ನಾಟಿದೆ ಎಂದರೆ ನೋವಿಗೆ ಸಂಕೇತವಾಗಿದೆ. ನೀಲಿ ಬಟ್ಟೆಯಲ್ಲಿ ಎಂಬುದು ಬದುಕಿನ ದಾರಿಯಾಗಿದೆ. ಜನಸಾಮಾನ್ಯರ ಬದುಕಿನ ದಾರಿಗೆ ಹಳೆಯ ಮೌಢ್ಯಗಳು ಪ್ರಸ್ತುತದಲ್ಲಿ ಆಧುನಿಕ ಮೌಢ್ಯವಾಗಿ ಹೊರೆಯಾಗಿದೆಯೇ ಹೊರತು ಅನುಕೂಲವಿಲ್ಲವೆಂಬುದಾಗಿದೆ. ಮಳೆಯಿಲ್ಲದೆ ಬರಗಾಲದಿಂದ ತತ್ತರಿಸಿರುವ ಸ್ಥಿತ್ಯಂತರದಿಂದ ಪ್ರಕೃತಿಯ ಚೆಲುವಿಗೆ ಮಣ್ಣಿನ ಬಣ್ಣ ಬಂದಿದೆ. ಕೆರೆ ಕಟ್ಟೆಗಳು ನೀರಿಲ್ಲದೆ ಒಣಗಿದೆ. ಮರ ಗಿಡ ಬಳ್ಳಿಯ ಎಲೆಗಳೆಲ್ಲ ಉದುರಿ ಕೊಂಬೆ ರೆಂಬೆಗಳೆಲ್ಲ ಮಣ್ಣಿನ ಬಣ್ಣ ಬಂದಿವೆ. ಈ ಕವಿತೆಯಲ್ಲಿ ನೀರಿನ ಸಮಸ್ಯೆಯ ಚಿತ್ರಣ ಪ್ರಧಾನವಾಗಿ ವ್ಯಕ್ತವಾಗಿದೆ. ಇದು ಹಸಿರಿಲ್ಲದ ಕೆಸರಿಲ್ಲದ ಉಸಿರಿಲ್ಲದ ನರಕ. ಮಳೆಯಿಲ್ಲದೆ ನೀರಿಲ್ಲ. ಹಸಿರು ಸಮೃದ್ಧಿಗೆ ಸಂಕೇತ. ಕೆಸರು ಕೈ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯಂತೆ ನೀರಿಲ್ಲದ ಶ್ರಮದ ಪ್ರತಿ ಪ್ರತಿಫಲವಿಲ್ಲ. ನೆಮ್ಮದಿಯಿಂದ ಉಸಿರಾಡುವುದಕ್ಕೆ ಇವೆಲ್ಲದರ ಅನುಕೂಲವಿದ್ದರೆ ಮಾತ್ರ ಸಾಧ್ಯ. ಇವು ಸಮಕಾಲೀನ ಬದುಕಿನ ಭಾವನೆಗಳನ್ನು ಚಿತ್ರಿಸುತ್ತದೆ. ಮುಂದಿನ ಮರ.
ಜಳ್ಳಾಗಿರುವುದು ಅನೇಕ ವರ್ಷಗಳಿಂದ ಅರ್ಥವಿಲ್ಲದ ಆಚಾರಗಳನ್ನು ಪಾಲಿಸಿಕೊಂಡು ಬರುತ್ತಿರುವುದು ವ್ಯರ್ಥವೆಂದಿದ್ದಾರೆ. ಹಕ್ಕಿ ತಂಗುವುದಿಲ್ಲ, ಕೋತಿ ಜಗ್ಗುವುದಿಲ್ಲ, ಏನಿದರ ಅಮರ ಭಾವನೆ ಭಾವ. ಗೆದ್ದಲು ಹತ್ತಿದ ಮರ ಇನ್ನೇನು ಮಣ್ಣಾಗಿ ನಾಶವಾಗುವುದರಲ್ಲಿರುತ್ತದೆ. ಅಂತಹ ಮರದಲ್ಲಿ ಕೊಂಬೆ ರೆಂಬೆಗಳಿರುವುದಿಲ್ಲ, ನೆರಳು ನೆರಳಿರುವುದಿಲ್ಲ, ಪ್ರಾಣಿ ಪಕ್ಷಿ ಜನರಿಗೆ ಅನುಕೂಲವಿಲ್ಲ. ಹಾಗೆಯೇ ಮೌಢ್ಯಾಚಾರಗಳಿಂದ ಮನುಷ್ಯನ ಬದುಕಿಗೆ ಅನುಕೂಲವಿಲ್ಲ. ನೂರಾರು ವರ್ಷಗಳಿಂದ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಂಟಿಕೊಂಡು ಬರುತ್ತಿದೆ. ಇವುಗಳ ಆಚರಣೆಯಿಂದ ಹಾವಿನಂತಹ ಸಂಸಾರವಾದ ಸಂಸಾರವಾದ ಪೊಟ್ಟರೆಯಾಗಿದೆ. ರೀತಿ ದೇ ಇದರ ದೇಹ, ಯಾರಿಗೆ ಬೇಕು ಇದರ ಸ್ನೇಹ ಎಂಬ ತಿರಸ್ಕಾರವಿದೆ. ಮನುಷ್ಯನಿಂದ ಇವನ್ನು ನಾಶ ಮಾಡುವುದಕ್ಕೆ ಸಾಧ್ಯವಾಗ್ತಿಲ್ಲ. ಬಿರುಗಾಳಿಯಾದರೂ ಬಂದು ಇದನ್ನು ಕೊಚ್ಚಿಕೊಂಡು ಹೋದರೆ ಸಾಕು, ನಾವು ನೆಮ್ಮದಿಯಿಂದ ಬದುಕಬಹುದು ಎಂದು ಭಾವನೆ ವ್ಯಕ್ತವಾಗಿದೆ. ಯಾವ ಬಣ್ಣ ಬಂತಂತೆ ಚೆಲುವಿನ ಕಣ್ಣಿಗೆ, ಕವಿತೆಯ ತುಟಿಯಲ್ಲಿ ಉರಿದುವೇನು ಸಣ್ಣಗೆ, ಹಳೆಯ ಪುಸ್ತಕದಲ್ಲಿ ಹಿಂದೆಯೇ ಬರೆದಿದೆ, ತುಂಬಿದ ಕೊಡ ತುಳುಕುವುದಿಲ್ಲ, ಬರಿ ಗೋಡೆಯು ತುಳುಕುವುದಿಲ್ಲ, ತುಳುಕಿದರೂ ಚಿಂತೆ ಇಲ್ಲ, ಎಂದಿಗೆ ಬರುವುದು ನೀರು ಉತ್ತರವೇ ಇಲ್ಲ. ಬರಿ ಗೋಡೆಗಳಿಗೆ ಸಮಾಧಾನ ಹೇಳುತ್ತಿದೆ, ನೀರಿಲ್ಲದನಲ್ಲಿ ತುಂಬಿದ ಕೊಡ ತುಳುಕುವುದಿಲ್ಲ. ಅಂದರೆ ಬರಗಾಲದಲ್ಲಿ ತತ್ತರಿಸುವ ಜನರು ನೀರಿಗೋಸ್ಕರ ರಾಜಕಾರಣಿಗಳಲ್ಲಿ ಮೊರೆ ಹೋಗ್ತಾರೆ, ಧಾರ್ಮಿಕ ಆಚರಣೆಗಳಲ್ಲಿ ತೊಡ ತೊಡಗಿದ್ದಾರೆ. ಇವುಗಳಿಂದ ಜನರಿಗೆ ಅನುಕೂಲವಾಗಿದೆಯೇ ಇಲ್ಲ ಎಂದು ಕವಿತೆಯಲ್ಲಿ ಕವಿಯೇ ನಮಗೆ ಪ್ರಶ್ನೆ ಮಾಡ್ತಿದ್ದಾರೆ. ಇಷ್ಟೆಲ್ಲ ಸಂಕೇತ ಪ್ರತಿಮೆಗಳ ಮೂಲಕ ಕವಿತೆಯಲ್ಲಿ ವ್ಯಕ್ತಪಡಿಸಿರುವುದನ್ನು ಗಮನಿಸಿದಾಗ ಕವನದ ಆಶಯವೇನು ಎಂದು ಪ್ರಶ್ನಿಸುತ್ತಾರೆ. ಕವಿತೆಯಲ್ಲಿ ಪ್ರಧಾನವಾಗಿ ನೀರಿನ ಸಮಸ್ಯೆ ಎದ್ದು ಕಾಣುತ್ತದೆ. ಇದರ ಪರಿಹಾರಕ್ಕೆ ರಾಜಕಾರಣಿಗಳಲ್ಲಿ ಪ್ರಜೆಗಳು, ದೇವರಲ್ಲಿ ಪ್ರತಿ ಪ್ರಜೆಗಳು ಭಕ್ತರ ರೀತಿಯಲ್ಲಿ ಮೊರೆ ಹೋಗ್ತಾರೆ. ರಾಜಕಾರಣಿಗಳು ಸಹಕರಿಸುವುದಿಲ್ಲ, ಸ್ಪಂದಿಸುವುದಿಲ್ಲ ಎಂಬುದಾಗಿದೆ. ಇದಕ್ಕೆ ಪ್ರತಿಯಾಗಿ ಜನರು ಎಲ್ಲೆಡೆ ಭಾಗೀರಥಿಯ ಮೆರವಣಿಗೆ ಮಾಡಿ ನೀರಿಗೋಸ್ಕರ ಎಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ರಾಜಕಾರಣಿಗಳು ನಿರಂತರವಾಗಿ ಪ್ರಜೆಗಳಿಗೆ ಆಶ್ವಾಸನೆ ಭರವಸೆಗಳ ಸರಮಾಲೆಯನ್ನು ಹೇಳಿದ್ದು ಹೇಳಿದ್ದೆ, ಪ್ರತಿಫಲ ಮಾತ್ರ ಇಲ್ಲ. ಬರೀ ಗೋಡೆಯೂ ತುಳುಕುವುದಿಲ್ಲ. ಆದರೆ ಪ್ರಜೆಗಳು ಅಸಹಾಯಕರು, ಏನು ಮಾತನಾಡುವುದಿಲ್ಲ, ಮಾತನಾಡಿದರೂ ಕೇಳಿಸಿಕೊಳ್ಳುವವರಿಲ್ಲ. ಅದೇನೇ ಇರಲಿ, ಈ ಕವಿತೆಯ ಕೊನೆಯಲ್ಲಿ ಎಂದಿಗೆ ಎಂದಿಗೆ ಬರುವುದು ನೀರು ಎಂಬ ಪ್ರಶ್ನೆಗೆ ಮಾತ್ರ ಉತ್ತರವಿಲ್ಲ. ಆದರೆ ಬ ರಾಜಕಾರಣಿಗಳು ಮಾತ್ರ ಪ್ರಜೆಗಳಿಗೆ ಸಮಾಧಾನ ಮಾತುಗಳನ್ನು ಹೇಳುವುದೇ ಆಗಿದೆ. ಇವರು ತುಂಬಿದ ಕೊಡವಿದ್ದ ಹಾಗೆ ಎಂಬುದರಲ್ಲಿ ವ್ಯಂಗ್ಯತೆ ಇರುವುದನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಸೊ ಇವತ್ತಾಯಿತು ಇವತ್ತಿನ ಕವಿತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೊಂದು ಕವಿತೆಯೊಂದಿಗೆ ನಾನು ಬರ್ತೇನೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ see you the next video. Bye, take care.